ಚರ್ಚೆ ಆಗ್ತಾ ಇದೆ ಕಳೆದ ಹನ್ನೆರಡು ವರ್ಷಗಳಿಂದ ಇದು ನಡೀತಾನೆ ಬಂದಿದೆ ಆ ಒಂದು ಹೆಣ್ಮಗುಗೆ ನ್ಯಾಯ ಸಿಕ್ಕಿಲ್ಲ ಇನ್ನು ಹೋರಾಡ್ತಾನೆ ಇದಾರೆ ಆ ಒಂದು ಅವರ ತಂದೆ ತಾಯಿಗೆ ಎಷ್ಟು ನೋವಾಗಿರ್ಬೋದು ಎಷ್ಟು ಹಿಂಸೆ ಆಗಿರ್ಬೋದು ಒಂದು ಜೀವದ ಬೆಲೆ ಇವ್ರಿಗೆ ಯಾರಿಗಾದ್ರೂ ಗೊತ್ತಿದೆಯಾ ಆ ಒಂದು ಮಗುನ ಸಾಕ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಆ ಒಂದು ತಂದೆ ತಾಯಿಗಳು ಊಟ ಮಾಡಿರ್ತಾರೋ ಹಸುವಾಗಿರುತ್ತೋ ಇಲ್ವೋ ಏನೋ ಒಂದು ಅಂತ ಕಟ್ಟ ಕಡೆಯ ಜನಾಂಗದಲ್ಲಿ ಇರೋಂಥ ಒಂದು ಮಗಳು ಇವತ್ತು ಕಾಣ ಬಿಟ್ಟಿದೆಯಲ್ಲ ಅದು ಅತ್ಯಾಚಾರ ಮಾಡಿ ಆ ಮಗುನ ಸಾಯಿಸಿದಿರಲ್ಲ ಇದು ನಿಮಗೆ ನಾಚಿಕೆ ಆಗ್ಬೇಕಾಗಿರೋಂಥದ್ದು ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ದುಡ್ಡಿನ ದರ್ಪ ಆ ಮಾಡ್ತಾ ಇದ್ಯಾ ಅದೇ ನೀವು ನಿಮ್ಮ ರಾಜಕಾರಣ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು ನೀವು ಐಷಾರಾಮಿ ಜೀವನ ಮಾಡಿರೋ ಹೆಣ್ಮಕ್ಳು ಏನಾದ್ರು ಈ ತರ ಆಗಿದ್ದಿದ್ರೆ ನೀವು ಸುಮ್ನೆ ಬಿಡ್ತಾ ಇದ್ರ ಇವತ್ತು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರಂತ ಒಂದು ಹೆಣ್ಮಗಳು ಏನೋ ಒಂದು ಸಾಧನೆ ಮಾಡ್ಬೇಕಂತ ಹೊರಟಾಗ ಆ ಒಂದು ಹೆಣ್ಮಗಳನ್ನ ಅಷ್ಟು ಜನ ಸೇರಿ ಅತ್ಯಾಚಾರ ಮಾಡಿ ಸಾಯಿಸ್ತಿರಲ್ಲ ಆ ಹೆಣ್ಮಗುಗೆ ಯಾರ ಇನ್ನು ನ್ಯಾಯ ಕೊಟ್ಟಿದ್ದೀರಾ ನೀವು ಮತ್ತೆ ವೀರೇಂದ್ರ ಹೆಗ್ಡೆ ಸರ್ ಹೇಳ್ತಾ ಇದ್ದಾರೆ ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ ನನಗ ಅದಕ್ಕೆ ನನ್ಗೆ ಯಾವ ವಿಚಾರನೂ ನನಗೆ ಗೊತ್ತಿಲ್ಲ ನನಗೆ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಲ್ಲ ನಾನೇ ಸಿ ಬಿ ಐ ಕೊಟ್ಟಿದ್ದೀನಿ ನಾನೇ ಅವರು ಪೊಲೀಸವ್ರಿಗೆ ನಾನು ವರದಿ ಮಾಡಿದ್ದೀನಿ ಅಂತ ಹೇಳ್ತಿರಲ್ಲ ಇದು ನಿಮ್ಮ ಏರಿಯಾದಲ್ಲಿ ನಡೆದಿಲ್ವಾ ಅದೇ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಡೆದಿಲ್ವಾ ಇದು ಗೊತ್ತಿದ್ದು ಸುಮ್ಮನೆ ಕೂತಿದೀರ ಇಲ್ಲ ಬೇರೆ ಏನಾದ್ರೂ ಕೈವಾಡಗಳು ನಡೀತಾ ಒಂದು ಭೂಮು ತಾಯಿ ಹೆಣ್ಣು ಒಂದು ಸರಸ್ವತಿ ಹೆಣ್ಣು ನಮ್ಮ ಕರ್ನಾಟಕ ಭಾರತ ಒಂದು ಹೆಣ್ಣು ಕಾವಿನ ಕುಡಿತೀವಲ್ಲ ನೀರು ಆ ಕನ್ನಡ ತಾಯಿ ಕಾವೇರಿ ನದಿಯಲ್ಲಿ ನೀರು ಕುಡಿತವಲ್ಲ ಆ ಒಂದು ತಾಯಿನೂ ಎಣ್ಣೆನೆ ಆ ಹೆಣ್ಣಿಗೆ ಒಂದು ಅವಮಾನ ಆಗ್ತಾ ಇದೆಯಲ್ಲ ಒಂದು ಹಿಂಸೆ ಆಗ್ತಾ ಇದೆಯಲ್ಲ ಅವರ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ವಲ್ಲ ಇನ್ನೂನು ಹೋರಾಡ್ತಾ ಇದ್ದಾರಲ್ಲ ಇವತ್ತು ಇಡೀ ನಮ್ಮ ರಾಜ್ಯಾದ್ಯಂತ ಆ ಹೆಣ್ಮಗುಗೆ ನ್ಯಾಯ ಸಿಗ್ಲಿ ಅಂತ ಅನ್ಬಿಟ್ಟು ಇಡೀ ನಮ್ಮ ಕರ್ನಾಟಕದಂತ ಇದು ಹೋರಾಡ್ತಾ ಇದೆಯಲ್ಲ ನೀವು ಕಣ್ಮುಚ್ಕೊಕ್ ಕೂತಿದ್ದೀರಾ ನಿಮ್ಗೆ ಗೊತ್ತಿದ್ದು ಸುಮ್ಮನೆ ಇದ್ದೀರಾ ನೀವು ನಿಮ್ಮನೆ ಮಕ್ಕಳಿಗೆ ಈ ತರ ಆಗಿದ್ದಿದ್ರೆ ನೀವು ಸುಮ್ಮನೆ ಬಿಟ್ಬಿಡ್ತಾ ಇದೀರಾ ಯಾರಾದರೂ ಅವರ ಬಗ್ಗೆ ಆ ಒಂದು ಹೆಣ್ಣುಮಗು ಬಗ್ಗೆ ಒಂದು ಧ್ವನಿ ಎತ್ತನ ಅಂತ ಹೋದಾಗ ನೀವು ಅವ್ರ ಮೇಲೆ ಅವ್ರಿಗೆ ದೌರ್ಜನ್ಯ ಮಾಡ್ತೀರಾ ಯಾಕೆ ಥರ ಮಾಡ್ತಾ ಇದ್ದೀರಾ ನೀವು ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಕಣ್ಮುಚ್ಕೊಂಡ್ ಮಲಗಿದ್ಯಾ ಸರ್ಕಾರ ಸಿದ್ದರಾಮಯ್ಯ ಸರ್ ನೋಡ್ತಾ ಇಲ್ವಾ ಇದನ್ನೆಲ್ಲ ನಿಲ್ಲೆಲ್ಲ ಬಂಧುಗಳೇ ನೀವು ಎರ್ಸ್ಕೊಬೇಕು ಮತ್ತೆ ಆ ಒಂದು ಹೆಣ್ಮಗುಗೆ ಆ ಒಂದು ಬಡ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಅನ್ಬಿಟ್ಟು ನೀವೆಲ್ಲ ಹೋರಾಡ್ಲೇಬೇಕು ಯಾಕೆ ನಮ್ಮನೆಗೊಂದು ಹೆಣ್ಮಕ್ಳಿದ್ರೆ ನಿಮ್ಮನೆಗೂ ಹೆಣ್ಮಕ್ಳಿದ್ರೆ ನಾವು ಎಲ್ಲ ಹೆಣ್ಮಕ್ಳೇನೆ ಹೆಣ್ಣು ಕುಲಕ್ಕೆ ಇವರು ನಮ್ಗೆ ಮಸಿ ಬಳಿತಾ ಇದ್ದಾರಲ್ಲ ಅದು ಹೇಳ್ತಾರೆ ಮೀಸಲಾತಿ ಕೊಟ್ಟಿದೀವಿ ಅಂತ ಹೇಳ್ತಾ ಯಾವ್ದ್ರಿ ಮೀಸಲಾತಿ ಕೊಟ್ಟಿದೀರಾ ನೀವು ಎಲ್ರಿ ಕೊಟ್ಟಿದೀರಾ ನೀವು ಮೀಸಲಾತಿನ ಈ ಒಂದು ಈ ಒಂದು ಹೀನಾಯ ಸ್ಥಿತಿ ತಗೊಂಬಂದು ಮಡಗಿದಿರಲ್ಲ ಎಲ್ಲಿ ಕೊಟ್ಟಿದೀರ ನೀವು ಮೀಸಲಾತಿಗಳನ್ನ ತರ್ಟಿ ಪರ್ಸೆಂಟ್ ಎಲ್ಲಿ ಫೈವ್ ಪರ್ಸೆಂಟ್ ತೋರಿಸಿ ನೋಡೋಣ ಎಷ್ಟು ಜನಕ್ಕೆ ನೀವು ಎಮ್ ಎಲ್ ಮಾಡಿರ ಎಂ ಪಿ ಮಾಡಿದ್ರಾ ಏನು ಮಾಡಿದೀರ ನೀವು ಒಂದು ಹೆಣ್ಮಗ್ಳು ಏನಾರ ಮುಂದೆ ಬರೋಕ್ಕೆ ಹೊರಟಾಗ ಅವ್ರನ್ನ ತುಳಿಯಕ್ಕೆ ನೋಡ್ತಿರಲ್ಲ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ನೀವುಗಳೆಲ್ಲ ಇವತ್ತು ಆ ಮಗುಗೆ ಯಾರ ನ್ಯಾಯ ಕೊಡ್ಸಕ್ಕೆ ನೀವು ಮುಂದೆ ಬಂದಿದ್ದೀರಾ ಇಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ ಒಂದು ಬಡ ಕುಟುಂಬ ಆ ಕುಟುಂಬಕ್ಕೆ ಅಷ್ಟು ನೀವು ಅಷ್ಟು ಹಿಂಸೆ ಕೊಟ್ಟು ಆ ಒಂದು ತಾಯಿ ಕಣ್ಣಲ್ಲೇ ನೀವು ನೀರು ಹಾಕಿಸ್ತಾ ಇದ್ರಾ ಇದು ಪಶ್ಚಾತ್ತಾಪ ನೀವು ಬಟ್ಟೆ ಪಡ್ತೀರ ಆ ದೇವರು ಒಬ್ಬ ಇದ್ರೆ ಅದನ್ನ ನೋಡ್ಕೊಳ್ತಾನೆ ಈ ರಾಜ್ಯ ಸರ್ಕಾರ ಎಚ್ಚರಿಸ್ಕೋಬೇಕು ಆ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕಂತ ಅನ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ ಬಂಧುಗಳೇ ನೀವು ಇಡೀ ರಾಜ್ಯದ ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಅನ್ಬಿಟ್ಟು ಹೋರಾಟ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು